ಕ್ರಿಕೆಟ್ ಜಗಳ ವಿಕೋಪಕ್ಕೆ ಹೋಗಿ 2 ಗುಂಪುಗಳ ನಡುವೆ ಘರ್ಷಣೆ ನಡೆದಿದೆ. ಮನೆಗಳ ಮೇಲೆ ಕಲ್ಲನ್ನ ತೂರಿ ನಡು ರಸ್ತೆಯಲ್ಲಿ ತಲ್ವಾರ್ ಹಿಡಿದು ಪ್ರದರ್ಶನ ಮಾಡಿದ್ದಾರೆ. Belagavi ನಗರದ ಅಳ್ವಾನ್ ಗಲ್ಲಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಸದ್ಯಕ್ಕೆ ಆ ಒಂದು ಜಾಗದಲ್ಲಿ, ಆ ಸ್ಥಳದಲ್ಲಿ ಈಗ ಬಿಗುವಿನ ವಾತಾವರಣ ಏರ್ಪಟ್ಟಿದೆ. ಮನೆಗಳ ಮೇಲೆ ಕಲ್ಲನ್ನ ತೂರಿ ತಲ್ವಾರ್ ಪ್ರದರ್ಶನ ಮಾಡಲಾಗಿದೆ. Belagavi ನಗರದ ಅಳ್ವಾನ್ ಗಲ್ಲಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಸದ್ಯಕ್ಕೆ ಅಲ್ಲಿ ಬಿಗುವಿನ ವಾತಾವರಣ ಇದೆ. ಅಬ್ದುಲ್ ಎಂಬಾತನಿಂದ ತಲ್ವಾರ್ ಪ್ರದರ್ಶನ ಮಾಡಲಾಗಿದೆ ಎನ್ನಲಾಗ್ತಿದೆ. ಯುವಕರ ನಡುವಿನ ಗಲಾಟೆಯಲ್ಲಿ 8 ಜನರಿಗೆ ಗಾಯಗಳಾಗಿದ್ದಾವೆ. ಗಲಾಟೆಯಲ್ಲಿ ಓರ್ವ ಪೊಲೀಸ್ ಕಾನ್ಸ್ಟೇಬಲ್ಗೂ ಕೂಡ ಗಾಯವಾಗಿದೆ. ಸ್ಥಳದಲ್ಲಿ ಈಗ 3 ಕೆಎಸ್ಆರ್ಪಿ, 3 ಸಿಪಿಐ ನಿಯೋಜನೆಯನ್ನ ಕೂಡ ಮಾಡಲಾಗಿದೆ. Belagavi ಶಹಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಕ್ರಿಕೆಟ್ ಜಗಳ ಏನಿದೆ ವಿಕೋಪಕ್ಕೆ ಹೋಗಿದೆ. ಎಲ್ಲಿವರೆಗೂ ಅಂತ ಅಂದ್ರೆ ತಲ್ವಾರನ್ನ ಹಿಡಿದು ಪ್ರದರ್ಶನ ಮಾಡೋ ಮಟ್ಟಿಗೆ ಹೋಗಿದೆ. ಮನೆ ಮೇಲೆ ಕಲ್ಲನ್ನ ತೂರಾಟ ಮಾಡಿದ್ದಾರೆ. ಅದೇ ರೀತಿಯಾಗಿ ತಲ್ವಾರನ್ನ ಹಿಡಿದುಕೊಂಡು ಹಲ್ಲೆ ಮಾಡೋದಕ್ಕೆ ಕೂಡ ಮುಂದಾಗಿರುವಂತಹ ಘಟನೆ Belagavi ನಗರದ ಅಳ್ವಾನ್ನಲ್ಲಿ ನಡೆದಿರುವಂಥದ್ದು. ಹಾಗಾಗಿ ಸದ್ಯಕ್ಕೆ ಅಲ್ಲಿ ವಾತಾವರಣ ಬಿಗುವಿನ ವಾತಾವರಣ ಇರೋದ್ರಿಂದ ಪೊಲೀಸ್ ನಿಯೋಜನೆ ಕೂಡ ಮಾಡಲಾಗಿದೆ. ಅಬ್ದುಲ್ ಎಂಬಾತ ತಲ್ವಾರನ್ನ ಹಿಡ್ಕೊಂಡು ಪ್ರದರ್ಶನ ಮಾಡಿದ ಅನ್ನುವಂಥ ಆರೋಪ ಕೇಳಿಬಂದಿದೆ. ಯುವಕರ ನಡುವಿನ ಗಲಾಟೆಯಲ್ಲಿ 8 ಜನರಿಗೆ ಗಾಯಗಳಾಗಿದ್ದಾವೆ. ಗಲಾಟೆಯಲ್ಲಿ ಓರ್ವ ಪೊಲೀಸ್ ಕಾನ್ಸ್ಟೇಬಲ್ಗೆ ಕೂಡ ಗಾಯವಾಗಿದೆ. ಸ್ಥಳದಲ್ಲಿ ಈಗಾಗಲೇ 3 ಕೆಎಸ್ಆರ್ಪಿ ಹಾಗೂ 3 ಸಿಪಿಐ ನಿಯೋಜನೆಯನ್ನ ಮಾಡಿ ಒಂದಷ್ಟು ಬಿಗಿ ಭದ್ರತೆಯನ್ನ ಪೊಲೀಸರು ಕೈಗೊಂಡಿದ್ದಾರೆ. Belagavi ಶಹಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಪೊಲೀಸರು ಈಗ ಹೈ ಅಲರ್ಟ್ ಆಗಿ ಒಂದಷ್ಟು ಭದ್ರತೆಯನ್ನು ಕೂಡ ನೀಡಿದ್ದಾರೆ.
Stone pelting from Towards the other gully. The other gully video, Dargah Gully 2 gully, till now I not sent, sir. These are Hindu people who are from second gully, sir, which is just the opposite, sir. So I'm sending you this Hindu gully photo, video footage, sir. You have seen some stone pelting from
ತಲ್ವಾರ್ ಬಂದಿತ್ತು.
Towards the other gully. The other gully video, Dargah Gully 2 gully, till now I not sent, sir. These are Hindu people who are from second gully, sir, which is just the opposite, sir. So I'm sending you.
ಇವತ್ತು ಸಾಯಂಕಾಲ ಒಂದು ಸಣ್ಣ ಗಲಾಟೆ ಆಗಿದೆ ಕ್ರಿಕೆಟ್ ಗ್ರೌಂಡಲ್ಲಿ. ಅಲ್ಲಿ ಕ್ರಿಕೆಟ್ ಆಡುವಾಗ ಸ್ವಲ್ಪ ಜಗಳ ಆಗಿದೆ ಗ್ರೌಂಡಲ್ಲಿ. ಆಮೇಲೆ ಮತ್ತೆ ಎಲ್ಲ ಹುಡುಗರು ಮನೆಗೆ ವಾಪಸ್ ಬಂದಿದ್ದಾರೆ.
ಮನೆಗೆ ವಾಪಸ್ ಬಂದಮೇಲೆ ಮತ್ತೆ ಇನ್ನೊಂದು ಸತಿ ಅವ್ರ ನಡುವೆದಲ್ಲಿ ಸ್ವಲ್ಪ ಜಗಳ ಗಲಾಟೆ ಆಗಿದೆ. ಸೊ ತಕ್ಷಣ ನಮ್ಮ ಕ್ರೈಮ್ ಸ್ಟಾಫ್ ಮತ್ತು ನಮ್ಮ ಪೆಟ್ರೋಲಿಂಗ್ ಸ್ಟಾಫ್ ಸ್ಪಾಟ್ಗೆ ಹೋಗಿ ಅದು ಗಲಾಟೆ ನಿಲ್ಲಿಸಿದ್ರೆ ಮತ್ತೆ ಆಮೇಲೆ ನಮಗೆ ಮಾಹಿತಿ ಕೊಟ್ಟಿದ್ರಿ. ಮಾಹಿತಿ ಬಂದ ತಕ್ಷಣ ಮತ್ತೆ ಎಲ್ಲ officers, inspector, ACP, DCP ಮತ್ತು ನಾನು ಕೂಡ ಸ್ಪಾಟ್ಗೆ ಹೋಗಿದ್ದೀನಿ. ಈಗ ಎಲ್ಲ ಶಾಂತಿ ಆಗಿದೆ. ಎಲ್ಲ ಡಿಪ್ಲಾಯ್ಮೆಂಟ್, ಪೊಲೀಸ್ ಡಿಪ್ಲಾಯ್ಮೆಂಟ್ ಆಗಿದೆ ಆ ಜಾಗದಲ್ಲಿ, ಮತ್ತು ಬೇರೆ ಜಾಗದಲ್ಲಿ ಕೂಡ ಈಗ ಪೊಲೀಸ್ ಡಿಪ್ಲಾಯ್ಮೆಂಟ್ ಆಗಿತ್ತು. ಈಗ ನಾವು ಕಂಪ್ಲೇಂಟ್ಗೆ ಈಗ ನಾವು ವೇಟ್ ಮಾಡ್ತಾಯಿದ್ವಿ. ಬಹುಶಃ ಈ ವಿಕ್ಟಿಮ್ಸ್ ಕಡೆಯಿಂದ ಕಂಪ್ಲೇಂಟ್ ಕೊಡ್ತಾರೆ, ಅದರ ಸಲುವಾಗಿ ನಾವು ವೇಟ್ ಮಾಡ್ತಾಯಿದ್ವಿ ಇವತ್ತು.
Towards the other gully. The other gully video, ದರ್ಗಾನಲ್ಲಿ ಗಲ್ಲಿ 2 ಗಲ್ಲಿ till now.
ಈ ಪ್ರಕರಣದ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ. ಶ್ರೀಧರ್ ಕೋಟಾರಗಸ್ತಿ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಗರ ಪೊಲೀಸ್ ಆಯುಕ್ತರು ಕೂಡ ನೀಡಿರುವಂತಹ ಮಾಹಿತಿಯನ್ನ ನೋಡೋದಾದ್ರೆ ಸದ್ಯಕ್ಕೆ ವಾತಾವರಣ ತಿಳಿಯಾಗಿದೆ ಅಂತ. ಆದ್ರೆ ಈ ಗಲಾಟೆ ಹೇಗ್ ಸ್ಟಾರ್ಟ್ ಆಯ್ತು, ಯಾರೆಲ್ಲ ಗಾಯಗೊಂಡಿದ್ದಾರೆ, ಅವರ ಪರಿಸ್ಥಿತಿ ಈಗ ಹೇಗಿದೆ ಅಂತ?
ಸೌಖ್ಯ, ಕುಂದಾನಗರಿ Belagavi ಯಲ್ಲಿ ಮತ್ತೆ ಒಂದಿಷ್ಟು ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. Belagavi ಯ ಶಾಪುರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಳ್ವಾನ್ ಗಲ್ಲಿಯಲ್ಲಿ ನಿನ್ನೆ ಒಂದು ಗಲಾಟೆ ಆಗುತ್ತೆ. ಎರಡು ಏನು ಸಂಜೆ 4:30ಗೆ ಏನು ಈ ಒಂದು ಅಳ್ವಾನ್ ಗಲ್ಲಿಯಲ್ಲಿ ಇರ್ತಕ್ಕಂಥ ಶಾಲೆ ಮೈದಾನದಲ್ಲಿ ಯುವಕರು ಏನು ಚಿಕ್ಕ ಮಕ್ಕಳಿಂದ ಅವ್ರು ಕ್ರಿಕೆಟ್ ಆಡ್ತಾ ಇದ್ದಾರೆ. ಕ್ರಿಕೆಟ್ ವಿಚಾರವಾಗಿ ಆ ಒಂದು ಮಕ್ಕಳ ಮಧ್ಯೆ ಒಂದು ಗಲಾಟೆ ಆಗುತ್ತೆ. ಆನಂತರ ಈ ಒಂದು ಚಿಕ್ಕ ಮಕ್ಕಳ ಒಂದು ಗಲಾಟೆಯಲ್ಲಿ ದೊಡ್ಡವರ ಪ್ರವೇಶ ಆಗುತ್ತೆ ಅಂತ ಹೇಳ್ಬೋದು. ಸಂಜೆ ದೊಡ್ಡವರ ಪ್ರವೇಶ ಆದ ಬಳಿಕ ಏನು ಕೆಲವೊಂದು ಮನೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಕಲ್ಲು ತೂರಾಟ ನಡೆಸಿರ್ತಕ್ಕಂಥದ್ದು, ಜೊತೆಗೆ ಕೈಯಲ್ಲಿ ತಲವಾರನ್ನು ಹಿಡಿದು ಒಂದು ಗುಂಪಿನ ಜನರನ್ನ ಎದುರಿಸುವಂಥ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಯಾವಾಗ ಈ ಒಂದು ಗುಂಪು ಈ ರೀತಿಯ ಒಂದು ಘೋಷಣೆಗಳು ಹಾಕುವ ಮೂಲಕ ಜೊತೆಗೆ ಕೈಯಲ್ಲಿ ತಲವಾರು ಹಿಡಿದು ಕಲ್ಲು ತೂರಾಟ ಮಾಡಿದ ಬಳಿಕ ಏನು ಅಳ್ವಾನ್ ಗಲ್ಲಿಯಲ್ಲಿ ಒಂದಿಷ್ಟು ಬಿಗುವಿನ ವಾತಾವರಣ ನಿರ್ಮಾಣವಾಗುತ್ತೆ. ತಕ್ಷಣ ಕಲ್ಲುಗಳು ಬಿದ್ದಂಥ ಜನರೇನಿದ್ದಾರೆ ಅವ್ರ ಮನೆಯಿಂದ ಹೊರಗೆ ಓಡಿ ಬರ್ತಾರೆ. ಆ ಒಂದು ಹೊರಗೆ ಓಡಿ ಬಂದು ಆಗ್ತಿರ್ತಕ್ಕಂಥ ಘಟನೆಯನ್ನು ಏನು ಅದನ್ನು ವಿರೋಧಿಸುವಂಥ ದೃಶ್ಯಗಳು CCTV ಫುಟೇಜ್ನಲ್ಲಿ ಒಂದು ಪತ್ತೆಯಾಗಿರ್ತಕ್ಕಂಥದ್ದು. ಜೊತೆಗೆ ಯಾವಾಗ ಆರಂಭದಲ್ಲಿ ಒಂದು ಶಾಪುರ್ನ ಇಬ್ಬರು ಪೊಲೀಸರು ಇಲ್ಲಿ ಸ್ಥಳಕ್ಕೆ ಬರ್ತಾರೆ. ಬಂದ ಬಳಿಕ ಆ ಒಂದು ಪರಿಸ್ಥಿತಿಯನ್ನು ಒಂದು ಎರಡು ಗುಂಪುಗಳು ಮುಖಾಮುಖಿ ಆಗದಂತೆ ತಡೆಯುವಂಥ ಒಂದು ಪ್ರಯತ್ನವನ್ನು ಕೂಡ ಪೊಲೀಸರು ಮಾಡ್ತಾರೆ. ಜೊತೆಗೆ ತಕ್ಷಣವೇ ಹೆಚ್ಚಿನ ಪೊಲೀಸ್ ಅಧಿಕಾರಿಗಳ ಸ್ಥಳಕ್ಕೆ ಬರುವಂತೆ ಒಂದು ಕರೆ ಮಾಡಿ ಅವರಿಗೆ ಒಂದು ಏನು ಪೊಲೀಸರು ಕೂಡ ಮಾಹಿತಿಯನ್ನು ಕೊಡ್ತಾರೆ. ಯಾವಾಗ ಸ್ಥಳಕ್ಕೆ ಮಹಿಳಾ ಪೊಲೀಸ್ ಅಧಿಕಾರಿ ಒಂದು ವಾಹನದಲ್ಲಿ ಬರ್ತಾರೋ ಆಗ ಆ ಬರೋಕ್ಕಿಂತ ಮುಂಚಿತವಾಗಿಯೇ ಒಂದು ಏನು ಒಂದು ಗುಂಪು ನಿಂತಿತ್ತು, ಗುಂಪಿನತ್ತ ತಲವಾರನ್ನು ಎಸೆಯುವಂಥ ದೃಶ್ಯಗಳು ಕೂಡ CCTV ಫುಟೇಜ್ನಲ್ಲಿ ಸರಿಯಾಗಿರ್ತಕ್ಕಂಥದ್ದು. ಈ ಕಲ್ಲು ತೂರಾಟ ನಡೆಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ 8 ಜನರಿಗೆ ಚಿಕ್ಕ ಸಣ್ಣ ಪುಟ್ಟ ಗಾಯಗಳಾಗಿರ್ತಕ್ಕಂಥದ್ದು. ಅವರನ್ನು Belagavi ಯ ಏನು ಬೀಮ್ಸ್ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನು ಪಡೆದು ಈಗಾಗಲೇ ಒಂದು ಬಿಡುಗಡೆ ಕೂಡ ಗೊಂಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಅದರಲ್ಲಿ ಪೊಲೀಸ್ ಸಿಬ್ಬಂದಿ ಒಬ್ಬರನ್ನು ಕೂಡ ಏನು ಒಬ್ಬ ಮಫ್ತಿಯಲ್ಲಿದ್ದರು, ಇನ್ನೊಬ್ಬರು ಏನು ಪೆಟ್ರೋಲಿಂಗ್ ಮಾಡ್ತಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿ ಇಬ್ಬರು ತಕ್ಷಣ ಸ್ಥಳದಲ್ಲಿ ಇರ್ತಾರೋ ಅದರಲ್ಲಿ ಒಬ್ಬನಿಗೆ ಒಂದು ಏನು ಗಾಯ ಆಗಿರ್ತಕ್ಕಂಥದ್ದು, ಅಮರ್ ಎಂಬಾತನಿಗೆ ಒಂದು ಗಾಯ ಆಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಇನ್ನೊಂದು ಪ್ರಮುಖವಾಗಿ ಸೌಖ್ಯ ಏನಂದರೆ ಅಬ್ದುಲ್ ಎಂಬಾತ ಎನ್ನುವಂಥ ಒಬ್ಬ ಆರೋಪ ಏನು ಕಿಡಿಗೇಡಿದಾನೋ ಆತ ಒಂದು ತಲ್ವಾರ್ ಪ್ರದರ್ಶನ ಮಾಡಿದ ಅನ್ನುವಂಥ ಒಂದು ಏನು ಪ್ರಾಥಮಿಕ ಮಾಹಿತಿಗಳು ಪೊಲೀಸ್ ಮೂಲಗಳಿಂದ ಗೊತ್ತಾಗ್ತಾ ಇದೆ. ಆದರೆ ಈಗ CCTVಯಲ್ಲಿ ಕೇವಲ ಭಯದಿಂದ ಹೊರಗಡೆ ಓಡಿ ಬಂದಂಥ ಜನರ ದೃಶ್ಯಗಳು ಮಾತ್ರ ಅದರಲ್ಲಿ ಸೆರೆಯಾಗಿರ್ತಕ್ಕಂಥದ್ದು. ಕಲ್ಲು ತೂರಾಟ ನಡೆಸಿದವರ ಆ ಒಂದು CCTV ದೃಶ್ಯಗಳು ಪೊಲೀಸರಿಗೆ ಸೆರೆ ಸಿಕ್ಕಿ ಅವೆಲ್ಲ ಅಂದರೆ ಈ ಒಂದು ಅಲ್ವಾನ್ ಗಲ್ಲಿಯಲ್ಲಿ ಇರ್ತಕ್ಕಂಥ ಎಲ್ಲ CC ಕ್ಯಾಮ್ರಾಗಳನ್ನು ಪರಿಶೀಲನೆ ಕೂಡ ಮಾಡಲಾಗ್ತಾ ಇದೆ. ಈಗ ಕಲ್ಲು ತೂರಾಟ ನಡೆಸೋರಾಗಿರ್ಬೋದು, ತಲ್ವಾರನ್ನು ಪ್ರದರ್ಶನ ಮಾಡಿದಂತಾಗಿರ್ಬೋದು, ಅವರನ್ನು ಬಂಧಿಸೋದಕ್ಕೆ ರಾತ್ರಿನೇ ಒಂದು ಏನಂದರೆ ಪೊಲೀಸರು ಒಂದು ತಂಡವನ್ನು ಕೂಡ ರಚನೆ ಮಾಡಲಾಗಿದೆ. ಯಾಕಂದರೆ ಪೊಲೀಸ್ ಕಮಿಷನರ್ ಅಂತ ಎಡಾ ಮಾರ್ಟಿನ್ ಕೂಡ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಜೊತೆಗೆ DCP Rohan ಆಗಿರ್ಬೋದು, ಜೊತೆಗೆ ಏನು ಕ್ರೈಮ್ DCP ಆದಂಥ ಸ್ನೇಹ ನೇತೃತ್ವದ ಅಧಿಕಾರಿಗಳು ಒಂದು ಪ್ರತ್ಯೇಕ ತಂಡಗಳನ್ನು ಮಾಡಿ ಒಂದು ತನಿಖೆಯನ್ನು ಒಂದು ಮುಂದುವರ್ಸ್ತಾರೆ ಅಂತ ಹೇಳ್ಬೋದು. ಈಗ ನಾವು ಸೌಖ್ಯ ಅದೇ ಒಂದು ಅಲ್ವಾನ್ ಗಲ್ಲಿಯಲ್ಲಿ ಇದ್ದೇವೆ, ನಾನು ತೋರಿಸ್ತಾ ಇದ್ದೀವಿ. ತಡರಾತ್ರಿಯಿಂದಲೇ ಒಂದು ಬಿಗುವಿನ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಅಲ್ವಾನ್ ಗಲ್ಲಿಯಲ್ಲಿ KSRP ತುಕಡಿ ನಿಯೋಜಿಸಲಾಗಿದೆ. 3 KSRP ತುಕಡಿ ಜೊತೆಗೆ ಆ ಘಟನೆ ನಡೆದಂಥ ಸ್ಥಳ ಏನಿದೆ, ಸ್ಥಳದ ಬಳಿ ಒಂದು ಪ್ರಾರ್ಥನಾ ಮಂದಿರ ಕೂಡ ಇರ್ತಕ್ಕಂಥದ್ದು, ಅಲ್ಲಿ ಕೂಡ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿ ಕೂಡ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಇಡೀ ರಾತ್ರಿ ಎಲ್ಲ ಪೊಲೀಸರು ಕೂಡ Belagavi ಯಲ್ಲಿ ಎಲ್ಲೆಲ್ಲಿ ಸೂಕ್ಷ್ಮ ಪ್ರದೇಶಗಳು ಅಲ್ಲೆಲ್ಲ ಕಡೆ ಕೂಡ ಒಂದು ಬಿಗಿ ಭದ್ರತೆಯನ್ನು ಕೈಗೊಳ್ಳೋ ಜೊತೆಗೆ ಪೆಟ್ರೋಲಿಂಗ್ ಕೂಡ ಹೆಚ್ಚಿಸಿರ್ತಕ್ಕಂಥದ್ದು. ಯಾಕಂದರೆ ನಾವು ನೋಡೋದಾದರೆ ಸೌಖ್ಯ, Belagavi ಯಲ್ಲಿ ಈ ಹಿಂದೆ ನಡೆದಂಥ ಅನೇಕ ಒಂದು ಗಲಾಟೆಗಳಿಗೆ ಸಣ್ಣ ಪುಟ್ಟ ಕಾರಣಗಳೇ ದೊಡ್ಡ ಗಲಾಟೆಗಳಾಗಿ ಅದು ಪರಿವರ್ತನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ನಿಟ್ಟಿನಲ್ಲಿ Belagavi ಪೊಲೀಸ್ ಕಮಿಷನರೇಟ್ ಆಗಿರ್ಬೋದು, ಜೊತೆಗೆ ಏನು ಉತ್ತರ ವಲಯ IGP ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಬೇರೆ ಬೇರೆ ಭಾಗದಲ್ಲಿ Belagavi ಯಲ್ಲಿ ಹಿಂದೆ ಕೆಲಸ ಮಾಡಿ ಹೋದಂಥ ಅಧಿಕಾರಿಗಳನ್ನು ಕೂಡ ಇಲ್ಲಿ ನಿಯೋಜಿಸಲಾಗಿದೆ. ಯಾಕಂದರೆ ಈಗ Belagavi ಪೊಲೀಸ್ ಕಮಿಷನರೇಟಲ್ಲಿ ಎಲ್ಲ ಹೊಸ ಪೊಲೀಸ್ ಅಧಿಕಾರಿಗಳು ಬಂದಿರತಕ್ಕಂಥದ್ದು, ಇಲ್ಲಿನ ಸ್ಥಳೀಯವಾಗಿರ್ತಕ್ಕಂಥ ಈ ಹಿಂದೆ ಏನು ಅನೇಕರು ಕೆಲಸ ಮಾಡಿ ಹೋಗಿದ್ದಾರೋ ಅಂಥ ಅಧಿಕಾರಿಗಳನ್ನು ಕೂಡ ಇಲ್ಲಿ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಯಾಕಂದರೆ ಯಾವುದೇ ರೀತಿಯ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮುಂಜಾಗ್ರತಾ ಕ್ರಮಗಳನ್ನು ಏನು ಪೊಲೀಸ್ ಹಿರಿಯ ಅಧಿಕಾರಿಗಳು ಕೂಡ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಕೂಡ ಒಂದು ಅಳವಾನ್ಗಲ್ಲಿಯಲ್ಲಿ ಬೂದಿ ಮುಚ್ಚಿದ ಕೆನ್ನದಂಥ ವಾತಾವರಣ ನಿರ್ಮಾಣ ಆಗಿದೆ. ಈಗ ಪರಸ್ಪರ ಏನು ಗಲಾಟೆ ಆದಂಥ ನಿಟ್ಟಿನಲ್ಲಿ ಎರಡೂ ಗುಂಪುಗಳ ಒಂದು ಪರಸ್ಪರ ದೂರನ್ನು ದಾಖಲಿಸಿಕೊಳ್ಳಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಅದರಲ್ಲಿ ಆ ದೂರಿನಲ್ಲಿ ಏನಿದೆ, ಜೊತೆಗೆ ಈ ತಲವಾರ ಎಸೆದಂಥ ವ್ಯಕ್ತಿಯನ್ನು ಇನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಇಲ್ಲ ಅನ್ನುವಂಥ ವಿಚಾರ ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಬಹಿರಂಗಪಡಿಸಬೇಕಾಗಿರ್ತಕ್ಕಂಥ. ಆದರೆ ತಡರಾತ್ರಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಸವಾಲಾಗಿರ್ತಕ್ಕಂಥದ್ದು ಏನಂದರೆ, Belagavi ನಗರದಲ್ಲಿ ಯಾವುದೇ ರೀತಿಯ ಏನು ವದಂತಿಗಳಿಂದ ಒಂದು ಕಾನೂನು ಸುವ್ಯವಸ್ಥೆ ಮತ್ತಷ್ಟು ಏನು ಹದಗೆಡಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಒಂದು ಆ ಒಂದು ಭದ್ರತೆ ನಿಯೋಜಿಸುವಂಥ ದೊಡ್ಡ ಸವಾಲಾಗಿತ್ತು. ಅದನ್ನು ಪೊಲೀಸ್ ಅಧಿಕಾರಿಗಳು ರಾತ್ರಿಯೆಲ್ಲ ಮಾಡಿದ್ದಾರೆ. ಜೊತೆಗೆ ಏನು ಘಟನೆ ಆಗಿದೆ, ಘಟನೆ ಬಗ್ಗೆ ಈಗ ಏನು ಇಂಚಿಂಚು ಮಾಹಿತಿಯನ್ನು ಹಿರಿಯ ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ಜೊತೆಗೆ ಮುಂಜಾಗ್ರತಾ ಕ್ರಮಗಳನ್ನು ಪೊಲೀಸ್ ಅಧಿಕಾರಿಗಳು ಕೂಡ ತೆಗೆದುಕೊಂಡಿರ್ತಕ್ಕಂಥದ್ದು. ಆದರೆ ಏನು ಈ ಒಂದು ಘಟನೆ ಏನಾಗುತ್ತೆ ಅಂದರೆ ಸಂಜೆ 4:30ಗೆ ಗಲಾಟೆ ಆಗುತ್ತೆ, ಏನು ಕ್ರಿಕೆಟ್ ಆಡ್ತಿರ್ತಕ್ಕಂಥ ಚಿಕ್ಕ ಮಕ್ಕಳ ಮಧ್ಯೆ. ಆ ನಂತರ ಸಂಜೆ 5:30ಗೆ ಆ ಒಂದು ಗಲಾಟೆಯಲ್ಲಿ ದೊಡ್ಡವರ ಎಂಟ್ರಿ ಆಗುತ್ತೆ. ದೊಡ್ಡವರ ಎಂಟ್ರಿ ಆದಂಥ ಸಂದರ್ಭದಲ್ಲಿ ಅವರು ಕಲ್ಲನ್ನು ತೆಗೆದುಕೊಂಡು ಒಂದು ಮನೆಗಳನ್ನು ಟಾರ್ಗೆಟ್ ಮಾಡಿಕೊಂಡು ಕಲ್ಲು ತೂರಾಟ ಮಾಡ್ಕೊಂಡು ಅಲ್ಲಿಂದ ಏನು ಪರಾರಿ ಆಗ್ತಾರೆ. ಜೊತೆಗೆ ಒಂದು ಗುಂಪಿನ ಜನರಿಗೆ ಏನಂದ್ರೆ ತಲವಾರನ್ನ ತೋರಿಸಿ ಅವರಿಗೆ ಹೆದರಿಸುವಂಥ ಪ್ರಯತ್ನ ಆಗುತ್ತೆ. ಪೊಲೀಸರ ಸಮ್ಮುಖದಲ್ಲೇ ಒಂದು ಆ ತಲ್ವಾರ್ ಬಿದ್ದಂಥ ದೃಶ್ಯ ಏನು ತಲ್ವಾರ್ ಎಸೆಯಲಾಗಿತ್ತು, ಅದನ್ನು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಇಲ್ಲಿ ಸ್ಥಳದಲ್ಲಿದ್ದಂಥ ಅಂದರೆ ಮಹಿಳೆಯರು ಕೂಡ ಅದನ್ನು ತೋರಿಸುವಂಥದ್ದು ದೃಶ್ಯಗಳು ಕೂಡ CCTV ಪತ್ತೆಯಾಗಿರ್ತಕ್ಕಂಥದ್ದು. ಈ ಒಂದು ಅಳವಾನ್ ಗಲ್ಲಿಯಲ್ಲಿ ಎಂಟ್ರಿ ಆಗುವಂಥ ಆಗಿರ್ಬೋದು ಮತ್ತು ಹೊರಗಡೆ ಹೋಗುವಂಥ ಏನು ರಸ್ತೆಗಳಿದಾವೆ ಅಲ್ಲೆಲ್ಲ ಇರ್ತಕ್ಕಂಥ ಒಂದು ಏನು CCTVಗಳನ್ನು ಕೂಡ ಪೊಲೀಸರು ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಸದ್ಯಕ್ಕೆ ಅಳವಾನ್ ಗಲ್ಲಿಯಲ್ಲಿ ಬೂದಿ ಮುಚ್ಚಿದ ಕೆಂಡದಂಥ ವಾತಾವರಣ ಇರ್ತಕ್ಕಂಥದ್ದು. ಈಗ ಸದ್ಯಕ್ಕೆ ಈಗ ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ನಿಯೋಜಿಸಲಾಗಿದೆ. ಇನ್ನಷ್ಟೇ ಪೊಲೀಸ್ ತನಿಖೆಯಿಂದ ಗೊತ್ತಾಗಬೇಕು ಇದರೆಲ್ಲ ಯಾರೆಲ್ಲ ಕಿಡಿಗೇಡಿಗಳು ಈ ಒಂದು ಕೃತ್ಯವನ್ನು ನಡೆಸಿದ್ದಾರೆ, ಜೊತೆಗೆ ಅವರನ್ನು ಬಂಧಿಸುವಂಥ ಕೆಲಸವನ್ನು ಕೂಡ ಪೊಲೀಸರಿಂದ ಆಗಬೇಕಾಗಿದೆ. ಸೌಖ್ಯ.
Thank you Sridhar live ಡೀಟೇಲ್ಸ್ಗೆ. ಒಟ್ನಲ್ಲಿ ಒಂದು ಗಲ್ಲಿ ಕ್ರಿಕೆಟ್ನಿಂದ ಶುರುವಾದಂತಹ ಜಗಳ ಮನೆಗಳ ಮೇಲೆ ಕಲ್ಲು ತೂರಾಟ, ತಲ್ವಾರ್ ಪ್ರದರ್ಶನ ಮಾಡೋವರೆಗೂ ಹೋಗಿದೆ. ಸದ್ಯಕ್ಕೆ ಪೊಲೀಸ್ ಬಿಗಿ ಭದ್ರತೆಯನ್ನ ವಹಿಸಿದ್ದಾರೆ. ಮತ್ತೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರ್ದು ಅಂತ.
Complaint that brings out that.